ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಶುಗರ್ ಟೆಸ್ಟ್ ಮಾಡ್ಯಾರ ಸರ್, ಎಲ್ಲಿ ಮಾಡ್ಬೇಕು ಸರ್? ವಿತಿನ್ ಜೀವ ಐತಿ, ಶುಗರ್ ಎಲ್ಲಿ ಚೆಕ್ ಮಾಡಿ ಸರ್? ನಡೋ ರೋಡ್ನೇ ಚೆಕ್ ಮಾಡ್ಯಾರ ಸರ್. ಅಲ್ಲಿ ಜೀವ ಇದೆ ಸರ್, ನಡೋ ರೋಡ್ನಲ್ಲಿ ತಗೊಂಡೋಗಿ ಚಿಕ್ಕಪೇಟೆ ತಗೊಂಡು ಉಳ್ದಾಗ ಅರ್ಧ ಗಂಟೆ ಮಾಡಿ ಸರ್, ಕೇಳ್ರಿ ಸರ್, ಅರ್ಧ ಗಂಟೆ ಸರ್.
ಚೆಕ್ ಮಾಡಿಲ್ಲ.
ಬಿಲ್ಡಿಂಗ್ ಮಾಡಲಿಲ್ಲ ಅಂದ್ರೆ ಎದಕ್ಕೆ?
ಮತ್ತೆ ಆ ಹುಡುಗ ಅಲ್ಲೇ ಇದಾನೆ ಸರ್. ಒಂದು ಸೆಕೆಂಡ್ ಅವ್ರು
ಅವ್ರು ಇವತ್ತಿಂದ ಇಲ್ಲ ಅಂದ್ರೆ ನಾವೇ ಬಿಡಲ್ಲ.
ಒಂದು 10 ನಿಮಿಷ ಸಮಯ ಕೊಟ್ಬಿಟ್ಟು.
ರಿಕ್ವೆಸ್ಟ್ ಏನಂದ್ರೆ ಡಾಕ್ಟರ್ನ ಬದಲಿ ಮಾಡಿಕೊಟ್ಬಿಡ್ರಿ ಅಂತ ಹೇಳಿ.
ವಜಾಗೊಳಿಸ್ರಿ ಸರ್, ವಜಾಗೊಳಿಸ್ಬಿಡ್ರಿ.
ವಜಾಗೊಳಿಸಿ ಸರ್ ಅವ್ರನ್ನ.
ಪರ್ಮನೆಂಟ್ ಅಲ್ಲ ಅವ್ರು, ವಜಾಗೊಳಿಸಕ್ಕೆ ಪರ್ಮನೆಂಟ್ ಅಲ್ಲ ಬಿಡ್ರಿ. ಪರ್ಮನೆಂಟ್ ಅಲ್ಲ ಅವ್ರೇನು ವಜಾಗೊಳಿಸಕ್ಕೆ ಪರ್ಮನೆಂಟ್ ಅಲ್ಲ, ಸ್ಪೆಷಾಲಿಟಿ ಕೇಳ್ರಿ ಎಲ್ಲರೂ.
ಏನ್ ಬೇಕು ಅದನ್ನ ಇಲ್ಲೇ ಉಳ್ಕೊಂಡು ಟ್ರೀಟ್ಮೆಂಟ್ ಮಾಡಂಗ್ ಇರ್ಬೇಕು. ಆಮೇಲೆ ನಾನು ಹೇಳೋದನ್ನ ಕೇಳ್ರಪ್ಪ. DC ಅವ್ರ ಹತ್ರ ಈಗ ನಾನು ಮಾತಾಡ್ಕೊಂಡೇ ಬಂದೆ. ಅವ್ರು ಯಾವತ್ತೂ ಕೂಡ ಈ ತರ ನಡವಳಿಕೆಗೆ ಒಪ್ಪೋದಿಲ್ಲ. ಅವರು ಜನಪರ ಕಳ್ಕಳಿ ಇರೋ ಮನುಷ್ಯ, ಇದು ಅರ್ಥ ಮಾಡ್ಕೊಳ್ಳಿ ನೀವು, ಹೌದಾ? ಈಗ ಅವ್ರು ಹೇಳೋದು ಒಂದೇ, ನಾನು ಹೇಳೋದು ಒಂದೇನೆ. ಇವತ್ತಿಂದ ಇವ್ರು ಇಲ್ಲಂದ್ರೆ ಅವ್ರು ಇಲ್ಲಿ ಇರೋದೇ ಇಲ್ಲ, ಎಲ್ಲಿನೂ ಇವ್ರನ್ನ ತಗೊಳ್ಳೋದಂಗೆ ಮಾಡ್ತೀವಿ. ಜವಾಬ್ದಾರಿ ಇರೋರ್ನು ಕೂಡ ಇವ್ರ ಮೇಲೆ ಆಕ್ಷನ್ ತೊಗೊಳ್ತೀವಿ. ಇವತ್ತಿಂದ ಇವ್ರು ವಾಸ ಆಗಿಲ್ಲ ಅಂದ್ರೆ ಆಮೇಲೆ ಕೇಳಿ ನೀವು. ಆಮೇಲೆ ಯಾರೇ ಬಂದ್ರು ಕೂಡ ಔಷಧಿಗಳನ್ನ ಹೊರಗೆ ಬರೆಯಂಗಿಲ್ಲ, ಇಲ್ಲೇ ಕೊಡಬೇಕು, ಇಲ್ಲೇ ಟ್ರೀಟ್ಮೆಂಟ್ ಮಾಡಬೇಕು. ಅದೇ ಅದೇ ಅದನ್ನೇ ಸ್ವಲ್ಪ ಮೆಡಿಸಿನ್ ಕೂಡ ನೋಡ್ತೀವಿ. ಒಂದ್ ನಿಮಿಷ, ರಾಧಾಕೃಷ್ಣ ಅನ್ನೋನಿಗೆ, ಹೌದಾ, ಇಲ್ಲಿ ಕೆಲಸ ಮಾಡಂಗಿಲ್ಲ. ಆಮೇಲೆ ಇನ್ನೊಬ್ರು ಶ್ರೀರಾಮ್ ಅವ್ರ ಮಗ MBBS ನಲ್ಲಿ ಮನೋಜ್ ಅನ್ನೋನು ಕೆಲಸ ಮಾಡ್ತಾನೆ. ಇವತ್ತೇ ಆರ್ಡರ್ ಹಾಕ್ಸ್ತಾ ಇದೀವಿ ಅವ್ರನ್ನು ಕೂಡ ಇಲ್ಲೇ ಸರ್ವಿಸ್ ಕೊಡಬೇಕು. ಹಗಲು ಹೊತ್ತು ಇಬ್ಬರು ಡಾಕ್ಟರ್ ಕೆಲಸ ಮಾಡಬೇಕು, ನೈಟ್ ಒಬ್ರು ಮಾಡಬೇಕು, ಅದು ಶಿಫ್ಟ್ ವೈಸ್. ಆಮೇಲೆ ಆ ಸ್ಟಾಫ್ ನರ್ಸು 5 ಜನ ಇದ್ದಾರೆ, ಇನ್ನು 3 ಜನ ಕೊಡ್ತಾ ಇದೆ. ಅಂದರೆ 4 ಜನ ಹಗಲು ಹೊತ್ತು ಕೆಲಸ ಮಾಡಬೇಕು, ನೈಟು 4 ಜನ ಕೆಲಸ ಮಾಡಬೇಕು. ಆಮೇಲೆ ಡಿ ಗ್ರೂಪ್ನಲ್ಲಿ 4 ಜನಕ್ಕೆ 4 ಜನ ಇದ್ದಾರೆ, ಹೌದಾ? ಇನ್ನು ನೈಟಿಗೆ ಬೇಕಿದ್ರೆ ಇನ್ನು ಒಬ್ಬರನ್ನ ಬೇಕಾದರೆ ಎಕ್ಸ್ಟ್ರಾ ಮಾಡ್ಲಿಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೀವಿ, ಇನ್ನು 2 ಎಕ್ಸ್ಟ್ರಾ ಮಾಡ್ತೀವಿ. ಅದು ಕೂಡ ಇವತ್ತೇ ಆರ್ಡರ್ ಆಗುತ್ತೆ. ಡಾಕ್ಟ್ರ್ ಬಂದ ಮೇಲೇ ನಾನು ಇಲ್ಲಿಂದ ಹೋಗೋದು, ಅರ್ಥ ಆಯ್ತಾ? ಆ ಡಾಕ್ಟ್ರ್ ಕರ್ಸೀವಿ ಇವತ್ತು, ಅವರು ಡ್ಯೂಟಿ ಜಾಯಿನ್ ಮಾಡ್ಕೊಳ್ಬೇಕು, ರಿಪೋರ್ಟ್ ಮಾಡ್ಕೊಳ್ಬೇಕು. ಆಮೇಲೆ ಇನ್ನೊಬ್ರು ಏನಾದಾರ ನಮ್ಮ ಶ್ರೀರಾಮ್ ಅವ್ರ ಮಗ ಮನೋಜ್.
ಶ್ರೀರಾಮ ಕರೆಸ್ಬಿಡಿ. ನಾಳಿಂದ ಇಲ್ಲಿ ಡ್ಯೂಟಿ ರಿಪೋರ್ಟ್ ಮಾಡಬೇಕು. ಅವರು BMMನಲ್ಲಿ ಕೆಲಸ ಮಾಡ್ತಾರೆ. ಯಾವುದೇ ಕಂಪನಿ ಅಡಿಯಾಗಿ ಕೆಲಸ ಮಾಡೋದು ಬೇಡ. MBBS ಮಾಡ್ಕೊಂಡಿದ್ದೀರಾ, ಪಬ್ಲಿಕ್ ಸರ್ವಿಸ್ ಕೊಟ್ಟರೆ ಭಗವಂತ ಮೆಚ್ತಾನ ಅಂದಾಗ ಪಾಪ ನನ್ನ ಮಗನೂ ಕೂಡ ಇಲ್ಲಿ ಸರ್ವಿಸಿಗೆ ಬಿಡ್ತೀನಿ ಸರ್ ಅಂತೇಳಿ ಒಪ್ಪತ್ಕೊಂಡಿದ್ದಾರೆ. ಅವ್ರ ಮಗ ಕೂಡ ಇಲ್ಲಿ ಕೆಲಸ ಮಾಡ್ತಾರೆ. ಆಗ್ಬೋದಾ? ಆಮೇಲೆ ಪೋಸ್ಟ್ ಮಾರ್ಟಮ್ ಮಾಡಬೇಕಿದ್ರೆ hospete ಗೆ ಕಳ್ಸಂಗಿಲ್ಲ, ಇಲ್ಲೇ ಮಾಡಬೇಕು. hospete ಗೆ ಹೋಗ್ರಿ ಅಂತ ಹೇಳಿದರೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕೋ ಕೆಲಸ ಮಾಡ್ತೀವಿ. ಈಗ ನಾನು ತಹಸೀಲ್ದಾರ್, DC ಅವರು, ಅಡಿಷ್ನಲ್ SP ಅವರು ಕೂಡ ಬಂದಿದ್ದಾರೆ. ನಾವು ಅದನ್ನೇ ಡಿಸೈಡ್ ಮಾಡಿದ್ದೆವು. ಅರ್ಥ ಆಯ್ತಾ? ಈ ಕೆಲಸ ಮಾಡ್ತೀವಿ. ಆಮೇಲೆ ಇಲ್ಲಿ ಎಲ್ಲ ಔಷಧಿಗಳನ್ನು ಇಲ್ಲೇ ಕೊಡಬೇಕು. ಹೆಚ್ಚುವರಿ ಇನ್ನ ಎಷ್ಟು ಬೇಕು ಔಷಧಿಗಳಾದರೂ ಕೂಡ DHO ಇನ್ನ ಹೇಳಿವಿ, ರೆಗ್ಯುಲರ್ ಎಷ್ಟು ಯಾವ ಮೆಡಿಸಿನ್ಸ್ ಹೋಗುತ್ತೆ. ಆಮೇಲೆ ಹಾವು ಕಚ್ಚಿದ್ರು ಕೂಡ ಬೇರೆ ಕಡೆ ಹೋಗೋಂಗಿಲ್ಲ. 5-6 ಇಂಜೆಕ್ಷನ್ನು ಸ್ಟಾಕ್ ಇರಬೇಕು. ಯಾಕಂದರೆ ಅದಕ್ಕೆ ಟೈಮ್ ಇರುತ್ತೆ. ತಕ್ಷಣ ಇಂಜೆಕ್ಷನ್ ಮಾಡಿದರೆ ಬದುಕ್ಬೋದು ಮನುಷ್ಯ. ನೀವು ಒಂದು ತಾಸು ಒಳಗೆ ಅವನಿಗೆ ಟ್ರೀಟ್ಮೆಂಟ್ ಆದರೆ ಎಂಥ ಹಾವು ಕಡಿದ್ರೂ ಮನುಷ್ಯ ಬದುಕಿಸ್ಕೊಳ್ಬೋದು. ಇಂಜೆಕ್ಷನ್ ಇಲ್ಲದೆ ಅಲ್ಲಿ ಇದೆ ಇಲ್ಲಿ ಇದೆ ಅಂತ ಮೀನಮೇಷ ಮಾಡಂಗಿಲ್ಲ. ಅದನ್ನು ಸ್ಟ್ರಿಕ್ಟ್ಲಿ ಡೈರೆಕ್ಷನ್ಸ್ ಕೊಟ್ಟೇವಿ. ಆಗ್ಬೋದಾ?
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.